ನಮಸ್ಕಾರ. ಕನಕದಾಸರು ತಮ್ಮ ಶುದ್ಧಾತ್ಮ ವ್ಯಕ್ತಿತ್ವದ ಸಿದ್ಧಿಯಿಂದ ಪ್ರಸಿದ್ಧರಾದವರು. ಅವಿರಳಾತ್ಮಚೇತನರಾಗಿ ಜಗದ್ವಂದ್ಯರಾದವರು, ಲೋಕಗುರುವಾದವರು. ಕನಕದಾಸರ ವ್ಯಕ್ತಿತ್ವದ ಹಿರಿಮೆ ಗರಿಮೆಗಳನ್ನು ವ್ಯಾಸರಾಯರು ಚೆನ್ನಾಗಿ ಬಲ್ಲವರಾಗಿದ್ದರು. ಕನಕದಾಸರ ಶುದ್ಧಾತ್ಮ ಸಿದ್ಧಿಯ ವ್ಯಕ್ತಿತ್ವವನ್ನು ಜಗತ್ತಿಗೆ ಪರಿಚಯಿಸುವ, ಪ್ರಕಟಿಸುವ ಸಂದರ್ಭಗಳು ಒದಗಿ ಬಂದಾಗಲೆಲ್ಲ ವ್ಯಾಸರಾಯರು ಮುಕ್ತ ಮನಸ್ಸಿನಿಂದ ತಮ್ಮ ಶಿಷ್ಯನನ್ನು ಗುರುತಿಸಿ, ಪ್ರೋತ್ಸಾಹಿಸಿ ಜಗತ್ತಿಗೆ ಪರಿಚಯಿಸುವ ಕಾರ್ಯ ಮಾಡಿದವರು. ಕನಕದಾಸರ ಬಗ್ಗೆ ಅಂದಿನ ಕರ್ಮಠ ಬ್ರಾಹ್ಮಣರು ಕೀಳು ಕುರುಬನೆಂದು ಕಂಡರೆ, ವ್ಯಾಸರಾಯರು ಕನಕ ಸಾಮಾನ್ಯನಲ್ಲ, ನಾಳೆಯ ದಿನಗಳನ್ನು, ಜಗತ್ತಿನ ನಾಳೆಯ ಸುಂದರ ದಿನಗಳನ್ನು ರೂಪಿಸುವ ಸಂತ ಎಂದು ಗುರುತಿಸಿ ಗೌರವಿಸುತ್ತಿದ್ದರು. ಹಲವು ಹತ್ತು ಸಂದರ್ಭಗಳಲ್ಲಿ ವ್ಯಾಸರಾಯರು ಕನಕದಾಸರ ವ್ಯಕ್ತಿತ್ವವನ್ನು ಅವರ ಶಿಷ್ಯ ಬ್ರಾಹ್ಮಣ ಸಮುದಾಯದ ವಟುಗಳಿಗೆ, ಶಿಷ್ಯಂದಿರಿಗೆ ಪರಿಚಯಿಸಿದರು. ಅಂತಹದೇ ಒಂದು ಪ್ರಸಂಗ. ಒಮ್ಮೆ ವ್ಯಾಸರಾಯರು ತಮ್ಮ ಮಠದಲ್ಲಿ ಕುಳಿತಾಗ ಶಿಷ್ಯರೊಂದಿಗೆ ಚರ್ಚಿಸುತ್ತಾ ಸಂಭಾಷಣೆಗೈದಾಗ ಕನಕದಾಸರಿಗೆ ದೇವರನ್ನು ತೋರಿಸು ಎನ್ನುತ್ತಾರೆ. ಕನಕದಾಸರು ಆರ್ತರಾಗಿ ತಮ್ಮ ಒಡೆಯ ಹರಿಯನ್ನು ಪ್ರಾರ್ಥಿಸಲು ಹರಿಯು ಕರಿಯ ನಾಯಿ ಒಂದು ರೂಪದಲ್ಲಿ ಅಲ್ಲಿ ಬರುತ್ತಾನೆ. ಆ ನಾಯಿ ಮಠದ ಆ ಒಳಭಾಗದಲ್ಲಿ ಆವರಣದಲ್ಲಿ ಬಂದೊಡನೆ ಬ್ರಾಹ್ಮಣ ಶಿಷ್ಯರು ಆ ನಾಯಿಯನ್ನು ಕಟ್ಟಿಗೆ ಕೋಲು ಬಡಿಗಳಿಂದ ಹೊಡೆದಟ್ಟುತ್ತಾರೆ. ಆಗ ಆ ನಾಯಿಯ ದುಸ್ಥಿತಿಯನ್ನು ಕಂಡು ಕನಕದಾಸರು ಒಂದು ಕೆಣಕುವ ಒಂದು ವ್ಯಂಗ್ಯೋಕ್ತಿಯಲ್ಲಿ ಹರಿಯನ್ನು ಪ್ರಶ್ನಿಸುವ ರೀತಿಯಲ್ಲಿ ಒಂದು ಕೀರ್ತನೆ ಬರೆಯುತ್ತಾರೆ. ಆ ಕೀರ್ತನೆಯೇ ಡೊಂಕು ಬಾಲದ ನಾಯಕರೇ ನೀವೇನೂಟ ಮಾಡಿದಿರಿ ಅಂತ. ಇದು ಕನಕದಾಸರ ಜನಪ್ರಿಯ ಕೀರ್ತನೆಗಳ ಒಂದು. ಈ ಕೀರ್ತನೆಯಲ್ಲಿ ಕನಕದಾಸರು ಮಠದ ಆ ಪ್ರಸಂಗವನ್ನು ಉಲ್ಲೇಖಿಸಿ ಬರೆದ ಕೀರ್ತನೆ ಇದಾಗಿದ್ದರೂ ಸಹ ಮನುಷ್ಯ ಲೋಕದ ವಿಕೃತ ಮನಸ್ಕರ ಭಾವನೆಗಳಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಜಗತ್ತಿನಲ್ಲಿ, ಸಮಾಜದಲ್ಲಿ ವಕ್ರಬುದ್ಧಿಯ ಜನರೇ ಹೆಚ್ಚು. ಎಲ್ಲರ ಮನೆ ದೋಷ ತೂತೆ, ಯಾರ ಮನೆ ದೋಷೆಯೂ ತೂತಿಲ್ಲ ಇರುವುದಿಲ್ಲ. ಆದರೆ ತಮ್ಮ ಮನೆಯ ದೋಷವನ್ನು, ತಮ್ಮ ಮನಸ್ಸಿನ ಕಲ್ಮಶವನ್ನು ಕಳೆದುಕೊಳ್ಳಲು ಅರಿಯದ ಜನರು ಇನ್ನೊಬ್ಬರ ಮನೆಯ ದೋಷೆಯ ತೂತನ್ನು ಕಂಡುಹಿಡಿಯುವ ಪ್ರಯತ್ನದಲ್ಲಿ ಸದಾ ನಿರತರಾಗಿರುತ್ತಾರೆ ಎನ್ನುವ ಸಂದೇಶವನ್ನು ಈ ಕೀರ್ತನೆ ಸಾರುತ್ತದೆ. ಕೀರ್ತನೆಯನ್ನು ಒಂದು ಸಾರಿ ತಮ್ಮ ಓದುತ್ತೇನೆ.
ಡೊಂಕು ಬಾಲದ ನಾಯಕರೇ, ನೀವೇನುಟವು ಮಾಡಿದಿರಿ? ಕಣಕ ಕುಟ್ಟೋ ಅಲ್ಲಿಗೆ ಹೋಗಿ ಹಣುಕಿ ಇಣುಕಿ ನೋಡುವಿರಿ. ಕಣಕ ಕುಟ್ಟೋ ಒನಕಿಲಿ ಹೊಡೆದರೆ ಕುಯ್ ಕುಯ್ ರಾಘವ ಪಾಡುವಿರಿ. ಹುಗ್ಗಿ ಮಾಡುವಲ್ಲಿಗೆ ಹೋಗಿ ತಗ್ಗಿ ಬಗ್ಗಿ ನೋಡುವಿರಿ. ಹುಗ್ಗಿ ಮಾಡುವ ಸೌಟಲ್ಲಿ ಹೊಡೆದರೆ ಕುಯ್ ಕುಯ್ ರಾಘವ ಪಾಡುವಿರಿ. ಹಿರಿಯ ಹಾದಿಯಲ್ಲಿ ಓಡುವಿರಿ, ಕರಿಯ ಬೂದಿಲಿ ಹೊರಳುವಿರಿ. ಸಿರಿ ಕಾಗಿನೆಲೆ ಆದಿಕೇಶವನ ಸ್ಮರಿಸದವರ ಗತಿ ತೋರುವಿರಿ. ಇದು ಅತ್ಯಂತ ಚಿಕ್ಕ ಕೀರ್ತನೆ. ಈ ಕೀರ್ತನೆಯಲ್ಲಿ ಕನಕದಾಸರು ಮನುಷ್ಯರ ವಕ್ರ ಬುದ್ಧಿಯನ್ನು, ಕೊಂಕು ಬುದ್ಧಿಯನ್ನು ಕೆಡೆ ನುಡಿದಿದ್ದಾರೆ. ಎಲ್ಲರೂ ನಮ್ಮಲ್ಲಿ ಯಾರೂ ಪರಿಪೂರ್ಣರಿಲ್ಲ, ಯಾರೂ ಪರಿಶುದ್ಧರಿಲ್ಲ. ಆದಾಗ್ಯೂ ಕೂಡ ದೋಷ ಮತ್ತರು, ದೋಷ ಪ್ರಮತ್ತರು ಇನ್ನೊಬ್ಬರ ದೋಷವನ್ನು ಹುಡುಕುವ ಪ್ರಯತ್ನ ಮಾಡುತ್ತಾರೆ. ಅನಗತ್ಯವಾಗಿ ಮತ್ತೊಬ್ಬರ ಬದುಕಿನಲ್ಲಿ ಹಸ್ತಕ್ಷೇಪ ಮಾಡುತ್ತಾರೆ. ಅದನ್ನೇ ಇಲ್ಲಿ ಹೊರನೋಟಕ್ಕೆ ಈ ಕೀರ್ತನೆಗೆ ಕನಕದಾಸರ ಎಲ್ಲ ಕೀರ್ತನೆಗಳಿಗೆ ಎರಡು ನೆಲೆಗಳು ಇರುವಂತೆ ಈ ಕೀರ್ತನೆಯೂ ಕೂಡ ಎರಡು ನೆಲೆಗಳಿವೆ. ಒಂದು ಲೌಕಿಕ ನೆಲೆ, ಮತ್ತೊಂದು ಪಾರಲೌಕಿಕ ನೆಲೆ. ಲೌಕಿಕ ನೆಲೆಯಲ್ಲಿ ಕನಕದಾಸರು ಈ ಕೀರ್ತನೆಯಲ್ಲಿ ಮನುಷ್ಯರ ಇನ್ನೊಬ್ಬರ ತಪ್ಪನ್ನು ಹುಡುಕುವ ದುರಭ್ಯಾಸದ ಕುರಿತು ಕೆಣಕಿ ನುಡಿದಿದ್ದಾರೆ. ಆದರೆ ಇದರಾಚೆಗೆ ಒಂದು ಅಲೌಕಿಕ ನೆಲೆ ಇದೆ. ಕನಕದಾಸರ ಈ ಕೀರ್ತನೆಯ, ಇದು ಜನಪ್ರಿಯ ಕೀರ್ತನೆ, ಎಲ್ಲರೂ ಈ ಕೀರ್ತನೆಗೆ ಕೇವಲ ಲೌಕಿಕ ನೆಲೆ ಅರ್ಥೈಸಿ ನಮ್ಮ ಸಮಾಜದ ಜನರ ವಿಪರೀತ ಬುದ್ಧಿಯ ಬಗ್ಗೆ ಅಷ್ಟೇ ಚರ್ಚಿಸುತ್ತಾರೆ. ಡೊಂಕು ಬಾಲದ ನಾಯಕರು ಅಂದರೆ ಸ್ವಯಂ ಅಪರಿಪೂರ್ಣರು, ಸ್ವಯಂ ಶುದ್ಧರಲ್ಲದವರು, ಇನ್ನೊಬ್ಬರ ತಪ್ಪನ್ನು ಕಂಡುಹಿಡಿಯ ಪ್ರಯತ್ನ ಮಾಡುತ್ತಾರಂತಕ್ಕಂಥ ಆಶಯದ ಕೀರ್ತನೆ ಇದು. ಆದರೆ ಕನಕದಾಸರು ಇಲ್ಲಿ ಒಂದು ಅಲೌಕಿಕವಾದ ಸಂದೇಶವನ್ನು ಕೊಡುತ್ತಾರೆ. ಡೊಂಕು ಬಾಲದ ನಾಯಕರೆಂದರೆ ಎಲ್ಲ ಅದು ಮನುಷ್ಯ ಅಂದರೆ ದೋಷ ದೌರ್ಬಲ್ಯಗಳುಳ್ಳ ಸಹಜ ಮನುಷ್ಯ ಸಹಜ ಸ್ವಭಾವ. ಮನುಷ್ಯರು, ಎಲ್ಲ ಮನುಷ್ಯರು ದೋಷ ದೌರ್ಬಲ್ಯಗಳುಳ್ಳವರೇ. ಅಂಥ ಒಬ್ಬ ವ್ಯಕ್ತಿ ತಾನು ಪರಿಪೂರ್ಣನಾಗಿರದೆ ಮತ್ತೊಬ್ಬರ ದೋಷವನ್ನು ಹುಡುಕುವ ಪ್ರಯತ್ನ ಮಾಡ್ತಾನೆ. ಇನ್ನೊಬ್ಬರ ತನ್ನ ಬದುಕನ್ನು ತಾನು ಉದಾತ್ತೀಕರಣಗೊಳಿಸದೆ, ಶುದ್ಧೀಕರಣಗೊಳಿಸದೆ ಮತ್ತೊಬ್ಬರ ತಪ್ಪನ್ನು ಕಂಡುಹಿಡಿಯುವ, ಮತ್ತೊಬ್ಬರ ತಪ್ಪನ್ನು ಆಡುವ ಕುಹಕ ಬುದ್ಧಿ ಪ್ರದರ್ಶನ ಮಾಡ್ತಾನೆ. ತನ್ನದೇ ತಾನು ಸಾಕಷ್ಟು ಬೆಟ್ಟದಷ್ಟು ರಾಶಿ ರಾಶಿ ತಪ್ಪು ದೋಷ ತಂದಿರ್ತವೆ, ಇನ್ನೊಬ್ಬರ ಸಣ್ಣ ತಪ್ಪನ್ನು ಕಂಡುಹಿಡಿದ ಪ್ರಯತ್ನ ಮಾಡ್ತಾನೆ. ಆಮೇಲೆ ಮತ್ತೆ ಒಂದು ಮನುಷ್ಯ ಏನು ಹೇಗೆಂದರೆ ತನ್ನ ಪರಿಮಿತಿಯನ್ನು ದಾಟಿ ಇನ್ನೊಬ್ಬರ ಬದುಕಿನ ಬಗ್ಗೆ, ಇನ್ನೊಬ್ಬರ ಕ್ಷೇತ್ರದ ಬಗ್ಗೆ, ತನ್ನ ಕ್ಷೇತ್ರದಲ್ಲಿ ತಾನು ಏನು ಸಾಧಿಸಂಗಿಲ್ಲ, ಶೂನ್ಯ. ಆದರೆ ಮತ್ತೊಬ್ಬರ ಸಾಧನೆಯನ್ನು ಸಹಿಸದೆ ಅವರಲ್ಲೇ ತಪ್ಪು ಕಂಡು ಪ್ರಯತ್ನ ಮಾಡ್ತಾನೆ. ಇದು ಮನುಷ್ಯರ ಸಹಜ ಬುದ್ಧಿ, ವಕ್ರ ಬುದ್ಧಿ ಅಂತ. ಮನುಷ್ಯರ ವಕ್ರ ಬುದ್ಧಿ ಇದು. ಅಂದರೆ ಇನ್ನೊಬ್ಬರ ತಪ್ಪನ್ನು ಕಂಡುಹಿಡಿಯುವ ವಿಪರೀತ ಬುದ್ಧಿನೇ ಮನುಷ್ಯರ ವಕ್ರ ಬುದ್ಧಿ. ಇಂಥ ಬುದ್ಧಿಯ ಜನರಿರ್ತಾರ. ಇಂಥ ಬುದ್ಧಿಯ ಜನರಿಂದನೇ ಜಗತ್ತು ತುಂಬಿದೆ ಅಂತಕ್ಕಂಥ ಒಂದು ಅಣಕವನ್ನು ಕನಕದಾಸರು ಈ ಕೀರ್ತನೆಯಲ್ಲಿ ಜಗತ್ತಿಗೆ ಎತ್ತಿ ತೋರಿಸಿದ್ದಾರೆ.
ಡೊಂಕು ಬಾಲದ ನಾಯಕರೇ, ನೀವೇನು ಊಟ ಮಾಡಿದಿರಿ? ಅಲ್ಲಿ ಅವರು ವಾಸ್ತವವಾಗಿ ಅವರು ಕರೆದಾಗ ಕನಕದಾಸರ ಆರ್ತ ಪ್ರಾರ್ಥನೆಗೆ ಓಗೊಟ್ಟು ಹರಿ ಅಲ್ಲಿ ಕರಿಯ ನಾಯಿಯ ರೂಪದಲ್ಲಿ ಪ್ರತ್ಯಕ್ಷನಾದಾಗ, ಅದು ಆ ಪ್ರತ್ಯಕ್ಷ ಒಳಗೋತಾನೆ. ದೇವಸ್ಥಾನ ಒಳಗೆ ಹೋದಾಗ, ಆ ಮಠದ ದೇವಸ್ಥಾನ ಒಳ ಹೋದಾಗ ಅಲ್ಲಿದ್ದ ಬ್ರಾಹ್ಮಣ ಶಿಷ್ಯರು, ವ್ಯಾಸರಾಯರ ಬ್ರಾಹ್ಮಣ ಶಿಷ್ಯರು ಆ ನಾಯಿಯನ್ನು ಗುರುತಿಸದೆ, ಆ ನಾಯಿ ಹರಿ ಎನ್ನುವುದನ್ನು ಅರಿಯದೆ ಬಡಗಿ ಕೋಲನ್ನು ಒಡೆದು ಹೊರ ಅಟ್ಟುತ್ತಾರೆ. ಅಂದರೆ ಇದು ಪರಮಾತ್ಮನಿಗಾದ ಸ್ಥಿತಿ ಎಂಥ ದುರ್ಗತಿ ಅಂತಕ್ಕಂಥನ್ನ ಕನಕದಾಸರು ನಗುನಗುತ್ತಾ ವ್ಯಂಗ್ಯದ ಮಾತುಗಳು ಪ್ರಶ್ನೆ ಮಾಡ್ತಾರೆ. ಡೊಂಕು ಬಾಲದ ನಾಯಕರೇ, ನೀವೇನು ಊಟ ಮಾಡಿದಿರಿ ಅಂದರೆ, ನೀವು ಪರಮಾತ್ಮ ನೀವು ಒಳಗೆ ಹೋಗಿದ್ದಲ್ಲಪ್ಪ, ನಿನ್ನ ಭಕ್ತರಿದ್ದ ಒಳಗೋಗಿದ್ದಲ್ಲಿ ನಮ್ಮ ಷಡ್ರಸೋಪಯಸ ನೈವೇದ್ಯ ಇಟ್ಟಿದ್ರಲ್ಲ, ಭಕ್ಷ್ಯ ಭೋಜ್ಯ ಇಟ್ಟಿದ್ರಲ್ಲ, ಏನು ಏನು ನಿನ್ನ ಸಿಕ್ತು, ಏನು ಸವಿದಿ, ಎಂಥ ಆಸ್ವಾದ ಮಾಡಿದೆ ಅಂತ ಅಂದ್ರೆ ಏಟು ಬೀಜ ಪೆಟ್ಟು ಕೊಟ್ರಲ್ಲ, ಆ ಪೆಟ್ಟನ್ನು ಅವರು ವ್ಯಂಗ್ಯವಾಗಿ ಹರಿಯನ್ನು ಪ್ರಶ್ನೆ ಮಾಡ್ತಾರೆ. ಡೊಂಕು ಬಾಲದ ನಾಯಕರೇ, ನೀವೇನು ಊಟ ಮಾಡಿ. ಇಲ್ಲಿ ನಾವು ಅರ್ಥ ಮಾಡಿಕೊಳ್ಳೋದು ಡೊಂಕು ಬರೀ ಮನುಷ್ಯ ಪ್ರಪಂಚ ಅಲ್ಲ, ಡೊಂಕು ಬಾಲದ ನಾಯಕರು. ಇಲ್ಲಿ ಕನಕದಾಸರು ಹರಿಯನ್ನ ಜಗದ ಕರ್ತಾರನ ಕಾಣ್ತಾರೆ. ಜಗದ ಕರ್ತಾರ, ಜಗತ್ತನ್ನು ಸೃಷ್ಟಿ ಮಾಡಿದ ಅವ್ರು ಹರಿಯನ್ನೇ ಪರಮಾತ್ಮ ನಂಬಿದ್ದರಿಂದ ಜಗದ ಕರ್ತಾರನಾಗಿ ಕಂಡು ಈ ಜಗತ್ತನ್ನು ಹುಟ್ಟಿಸಿದವ ಹರಿ. ಈ ಜಗತ್ತು ಅಂತ ಬಾಲ, ಆ ಹರಿ ಅಂತಕ್ಕಂಥ ನಾಯಿಗೆ ಈ ಬಾಲ, ಜಗತ್ತಂತ ಬಾಲ ಅಂಟಿಕೊಂಡಿದೆ. ಆದ್ದರಿಂದ ಬಾಲ ಬಿಟ್ಟು ದೇಹ, ಬಾಲ ಬಿಟ್ಟು ನಾ ಇರಂಗಿಲ್ಲ, ಹಾಗೆ ಪರಮಾತ್ಮನ ಬಿಟ್ಟು ಈ ಪ್ರಪಂಚ ಇರಂಗಿಲ್ಲ. ಈ ಪ್ರಪಂಚ ಯಾವತ್ತು ಡೊಂಕಾಗಿದೆ, ವಕ್ರವಾಗಿದೆ. ಅಂದರೆ ಮಾಯೆಯ ಮೋಹಗಳ ಸೆಳೆತಕ್ಕೆ ಸಿಕ್ಕ ಪ್ರಪಂಚ ಯಾವತ್ತೂ ದೋಷಪೂರಿತವಾಗಿದೆ. ಹರಿ ಪರಿಪೂರ್ಣ ಆಗಿದ್ದರೂ ಕೂಡ, ಅವನು ಪರಮಾತ್ಮ ಆಗಿದ್ದರೂ ಕೂಡ, ಅವನು ತನ್ನ ಲೀಲೆಗಾಗಿ ಈ ಅಪರಿಪೂರ್ಣವಾದ ಜಗತ್ತನ್ನು ಸೃಷ್ಟಿ ಮಾಡಿದ್ದಾನೆ. ಹಾಗಾಗಿ ಈ ಜಗತ್ತಿನ ನೋವು ನಲಿವುಗಳು ಕೂಡ ಅವನಿಗೆ ತಾಗುತ್ತವೆ ಅಂತಕ್ಕಂಥ ಸಂದೇಶವನ್ನು ಹೇಳಿದ್ದಾರೆ. ಜನ ಸಾಮಾನ್ಯ ಅರ್ಥದಲ್ಲಿ ನಾವು ನಾಯಿಗಳು ಬರ್ತವೆ, ನಮ್ಮ ಮನೆ ಮುಂದೆ ಸಾಕಿದ ನಾಯಿಗಳಿರ್ತವೆ. ಆ ನಾಯಿ ಸ್ವಭಾವವನ್ನು ಇಲ್ಲಿ ಚೆನ್ನಾಗಿ ಬಣ್ಣಿಸ್ತಾರೆ. ಡೊಂಕು ಬಾಲದ ನಾಯಕರೇ, ನೀವೇನು ಊಟ ಮಾಡಿದಿರಿ? ಕಣಕ ಕುಟ್ಟು ಅಲ್ಲಿಗೆ ಹೋಗಿ ಹಣುಕಿ ಇಣುಕಿ ನೋಡ್ರಿ. ನಾಯಿ ಇರ್ತದೆ, ಮನೆ ಸಾಕಿದ ನಾಯಿ ಮನೆ ಕಣಕ ಕೊಡ್ತಾರೆ, ಅಂದ್ರೆ ಗೋಧಿ ಹಿಟ್ಟು ಕೊಡ್ತಾರಲ್ಲ, ಗೋಧಿ ಹಿಟ್ಟನ್ನು ಕುಟ್ಟಿ ಹೋಳಿಗೆ ಹುಗ್ಗಿ ಹೋಳಿಗೆ ಮತ್ತೆ ಕಡುಬೆಲ್ಲ ಮಾಡ್ತಾರೆ. ಅವಾಗ ಕಣಕವನ್ನು ಕುಡ್ತಾರೆ. ಆ ಕುಟ್ಟಂಥ ಜಾಗದಲ್ಲಿ ಆ ವಾಸನೆಗೆ ನಾಯಿ ಅಲ್ಲಿ ಹೋಗುತ್ತೆ. ಹೋಗಿ ಹಣಕಿ ಇಣುಕಿ ನೋಡಿ, ಎರಡು ಶಬ್ದ, ಹಣಕಿ ಮತ್ತು ಇಣುಕಿ. ಹಣಕಿ ಅಂದ್ರೆ ನಾವು ಮರೆಯಲ್ಲಿ ಕದ್ದು, ಈಗ ಪರದೆ ಇಲ್ಲ, ಮರೆಯಲ್ಲಿ ನೋಡು ಹಣಕೋದು, ಇಣುಕೋದು ಹಿಂಗೆ ತೂ ನೋಡೋದು. ಅಂದ್ರೆ ಹಣಕಿ ನಿಮ್ಮ ಸ್ವಭಾವ, ನಾಯಿ ಸ್ವಭಾವನೇ ಚಂಚಲವಾದದ್ದು. ಆ ವಾಸನೆಯನ್ನ ಗ್ರಹಿಸಿ ಅಲ್ಲಿ ಹೋಗಿ ಅಣುಕಿ ಇಣುಕಿ ನೋಡ್ತಕ್ಕಂಥ ಸ್ವಭಾವ ನಾಯಿ ಹಾಗಿರುತ್ತಲ್ಲ. ಕಣಕ ಕುಟ್ಟುವಲ್ಲಿಗೆ ಹೋಗಿ ಹಣಕಿ ಇಣುಕಿ ನೋಡುವಿರಿ. ಕಣಕ ಕುಟ್ಟು ಒನಕೆಯಲ್ಲಿ ಹೊಡೆದರೆ ಕುಯ್ ಕುಯ್ ರಾಘವ ಪಾಡ್ರಿ. ಅವ್ರು ಯಾವ ಜಾಗ ಒನಕೆ ಕೊಡ್ತಿರಲ್ಲ ಮಹಿಳೆಯರು ಹೊಡೆದು ಒನಕೆ ನೋಡ್ಬಿಟ್ರೆ ಕುಯ್ ಕುಯ್ ಅಂತ ಹೇಳಕ್ಕೆ ಹೊರಬರುತ್ತೆ, ಅಂದ್ರೆ ಅಳುತ್ತಾ ಹೊರಬರುತ್ತೀರಿ. ಹುಗ್ಗಿ ಮಾಡುವಲ್ಲಿಗೆ ಹೋಗಿ ತಗ್ಗಿ ಬಗ್ಗಿ ನೋಡುವಿರಿ. ಹುಗ್ಗಿ ಮಾಡ್ತಿರ್ತಾರೆ, ಆ ಹುಗ್ಗಿ ಮಾಡೋ ಹುಗ್ಗಿಯ ವಾಸನೆಗೆ, ಆ ಸುವಾಸನೆಗೆ ಹೋಗಿ ಅಲ್ಲಿ ಹೋಗಿ ತಗ್ಗಿ ಬಗ್ಗಿ ಆ ಕಡೆ ಆ ಕಡೆ ನೋಡ್ತಾರೆ. ಅಂದ್ರೆ ಅದನ್ನು ಸವಿಬೇಕಂತ ಕಳ್ಳ ಬುದ್ಧಿ ಅಂತ. ಆ ಹುಗ್ಗಿಯ ಸವಿಯನ್ನು ಆಸ್ವಾದಿಸುವ ಕಳ್ಳ ಬುದ್ಧಿ ಅಂದ್ರೆ ಅವ್ರು ಕೊಟ್ಟಾಗತ್ತೆ ಅಂದ್ರೆ ಅದು ನೈಜ ಬುದ್ಧಿ, ಅದು ಸರಿಯಾದ ಬುದ್ಧಿ. ಅದನ್ನು ನಾವು ತಿನ್ಬೇಕು ಅಂತ ಆಸೆಯಿಂದ ಬರ್ತಲ್ಲ, ಅದು ಆ ಚಿತ್ತ ಚಂಚಲ, ಅದು ಕಳ್ಳ ಬುದ್ಧಿ ಅಂತ.
ಹುಗ್ಗಿ ಮಾಡುವಲ್ಲಿಗೆ ಹೋಗಿ ತಗ್ಗಿ ಬಗ್ಗಿ ನೋಡುವಿರಿ. ಅಂದ್ರೆ ಹೆಂಗ ಆ ಕಡೆ ಈ ಕಡೆ ನೋಡ್ತಾರಲ್ಲ ಅಂತ ಗುಣ, ತಗ್ಗಿ ಬಗ್ಗಿ ನೋಡ್ತಕ್ಕಂಥ ಗುಣ. ಹುಗ್ಗಿ ಮಾಡೋ ಸೌಟಲ್ಲಿ ಹೊಡೆದರೆ ಕುಯ್ ಕುಯ್ ರಾಗವ ಪಾಡುವಿರಿ. ಅದೇ ಸೌಟ್ಲಿದ್ದ ಆ ಹೆಂಗಸು ಹೊಡೆದ್ರೆ ಮತ್ತೆ ಕುಯ್ ಕುಯ್ ಆಡ್ಕೊಂತ ಬರ್ತೀರಿ, ರಾಗ ಆಡ್ತೀರಿ. ಅದು ಕುಯ್ ಕುಯ್ ಅನ್ನೋದು ಒಂದು ರಾಗ. ಅವ್ರು ಹೇಳ್ತಾರೆ ನಾಯಿ ನಿಮ್ದು ಅದೇ ರಾಗ ಅಂತ. ಸಂಗೀತಜ್ಞನಿಗೆ ರಾಗ ಗೊತ್ತಿರ್ತಲ್ಲ, ಈ ನಾಯಿಗೆ ಕುಯ್ ಕುಯ್ ಅನ್ನೋದೇ ಒಂದು ರಾಗ ಅಂತ. ಹಿರಿಯ ಹಾದಿಯಲ್ಲಿ ಓಡುವಿರಿ, ಕರಿಯ ಬೂದಿಲಿ ಹೊಳವಿರಿ. ಹಿರಿಯ ಹಾದಿಯಿಂದ ದೊಡ್ಡ ದಾರಿ ಅಂದ್ರೆ ರಾಜಮಾರ್ಗ. ಈ ನಾಯಿಗೆ ಯಾವ ರಾಜಮಾರ್ಗ ಗೊತ್ತಿಲ್ಲ, ಕಳ್ಳ ಅಂತಂದ್ರೆ ಎಲ್ಲ ಶಿಕ್ಷೆಗಳು ಹೋಗ್ಬಿಡ್ತವೆ. ಅಂದ್ರೆ ಅದಕ್ಕೆ ಪ್ರಜ್ಞೆ ಇಲ್ಲ ಅಂತ. ಹಿರಿಯ ಹಾದಿಲಿ ಓಡುವಿರಿ ಅಂದ್ರೆ ರಾಜಮಾರ್ಗದಲ್ಲಿ ಉನ್ನತವಾದ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀರಿ. ಕರಿಯ ಬೂದಿಲಿ ಹೊಳವಿರಿ, ಎಲ್ಲಿ ಬೂದಿ ಇರ್ತಾರೆ, ಬೂದಿ ರಾಶಿ ಕರಿತ ಅಲ್ಲಿ ಮೈ ತುಂಬ ಹೊಳ್ಳಿ ಅದೇ ಸ್ನಾನ ಅದಕ್ಕೆ ನಾಯಿಗೆ ಬೂದಿ ತುಂಬ ಯಾವ ಕಡೆ ಈ ಕಡೆ ಮೈ ತುಂಬ ಹೊರಳಾಡಿ ಬೂದಿ ಮೈ ತುಂಬ ಹಚ್ಕೊಂತಲ್ಲ, ಅದೇ ಸ್ನಾನ ಅಂತ. ಸಿರಿ ಕಾಗಿನೆಲೆ ಆದಿಕೇಶವನ ಸ್ಮರಿಸದವರ ಗತಿ ತೋರುವಿರಿ. ಇದು ಬಹಳ ಅತ್ಯಂತ ಮಹತ್ವದ ಸಂದೇಶ ಕನಕದಾಸರು. ಅಂದ್ರೆ ಸಿರಿ ಕಾಗಿನೆಲೆ ಆದಿಕೇಶವನ ಅಂತ ಪರಮಾತ್ಮನನ್ನು ಯಾರು ನೆನೆಯುವುದಿಲ್ಲವೋ, ಯಾರು ಸ್ಮರಿಸುವುದಿಲ್ಲ ಅಂಥವರಿಗೆ ಈ ನಾಯಿಗೆ ಪಾಡು ಬರುತ್ತೆ, ನಾಯಿ ಗತಿ ಬರುತ್ತದೆ ಅಂತ ಹೇಳಕತ್ತ. ಅಂದ್ರೆ ಅವ್ರ ಕೊನೆಯ ಸಂದೇಶನು, ಮನುಷ್ಯರಾದ ನೀವು ನಾಯಿಯಂತೆ ಬಳಲದೆ ನಾಯಿಯ ದುರ್ಗತಿಗೆ ಪಾತ್ರರಾಗಬಾರ್ದಂದ್ರೆ ನೀವು ಪರಮಾತ್ಮನ ಸ್ಮರಿಸಿ, ಪರಮಾತ್ಮನ ಧ್ಯಾನಿಸಿ ಅಂತ ಹೇಳ್ತಕ್ಕಂಥ ಸಂದೇಶ ಇದು. ಈ ಮೇಲ್ನೋಟಕ್ಕೆ ಅದು ನಮ್ಮ ಸಮಾಜ ಜೀವನದ ಅಂಕುಡೊಂಕನ್ನು ಅಣಕಿಸುವ ಕೀರ್ತನೆ ಅಂತ ಕಂಡು ಕೂಡ ಕೊನೆಯ ಸಂದೇಶ ಇದೆಯಲ್ಲ, ಅದು ಪರಮಾತ್ಮನನ್ನು ಯಾರು ಸ್ಮರಿಸುವುದಿಲ್ಲವೋ, ಯಾರು ಜಪಿಸುವುದಿಲ್ಲವೋ, ಯಾರು ಪರಮಾತ್ಮನ ಧ್ಯಾನ ಪೂಜೆ ಪ್ರಾರ್ಥನೆಗಳನ್ನು ಗೈಯುವುದಿಲ್ಲವೋ ಅಂಥವರಿಗೆ ನಾಯಿ ಪಾಡೆ ಬಂದೇ ಬರುತ್ತಂತ. ನಾಯಿ ಪಾಡೆ ಅಂದರೆ ನಾಯಿ ಒಂದು ತುತ್ತನ್ನಕ್ಕಾಗಿ ಕಂಡವರ ಮನೆ ಎದುರು ಜೊಲ್ಲು ಸುರಿದು ಬಿದ್ದಿರ್ತದೆ. ಎಲ್ಲ ಯಾರ ಮನೆಗೆ ಅದಕ್ಕೆ ಒಡೆಯರ ನಾಯಿಗೆ ಯಾರು ಅನ್ನ ಹಾಕ್ತಾರೋ ಅವರೇ ಒಡೆಯರು. ಹಾಗೆ ನಮ್ಮ ಪರಿಸ್ಥಿತಿ ಅಂತ ದೈನ್ಯದ ಪರಿಸ್ಥಿತಿ, ದೈನೇಶಿ ಪರಿಸ್ಥಿತಿ ನಮ್ಮದಾಗಬಾರದು ಅಂದರೆ ನಾವು ಪರಮಾತ್ಮನ ಧ್ಯಾನ ಪೂಜೆ ಪ್ರಾರ್ಥನೆನ ಮಾಡಬೇಕು ಅಂತಕ್ಕಂಥ ಸಂದೇಶ ಇಲ್ಲಿದೆ. ಈ ಕೀರ್ತನೆಯಲ್ಲಿ ಕನಕದಾಸರು ನೋಡಿದ ಪರಮಾರ್ಥಿಕ ನೋಟ. ಈ ಪ್ರಪಂಚ ಪರಮಾತ್ಮನಿಂದ ರೂಪುಗೊಂಡಿದೆ, ಅವನಿಂದ ಹೊರಹೊಮ್ಮಿದೆ. ಆದರೆ ಪರಮಾತ್ಮನು ಪರಿಪೂರ್ಣ ಇದ್ರೂ ಕೂಡ ಅವನ ಲೀಲೆಗಾಗಿ ಹುಟ್ಟಿದ ಈ ಪ್ರಪಂಚ ಪರಿಪೂರ್ಣತೆ ಇಲ್ಲ ಅಂತ ನಮ್ಮ ಭಾಸ ಆಗುತ್ತೆ. ಅದು ಭಾಸ, ಆಭಾಸ ಅಷ್ಟೇ. ಅದು ನಮ್ಮ ದೃಷ್ಟಿದೋಷ. ನಾವು ದೃಷ್ಟಿದೋಷದಿಂದ ನೋಡಿದಾಗ ಪ್ರಪಂಚ ನಮಗೆ ದೋಷಪೂರಿತವಾಗಿ ಕಾಣಿಸ್ತದೆ. ಸೃಷ್ಟಿಯಲ್ಲಿ ದೋಷ ಇಲ್ಲ, ಆದರೆ ದೋಷ ಇರುವುದು ನಾವು ನೋಡುವ ನಮ್ಮ ನೋಟದಲ್ಲಿ, ನಮ್ಮ ಕಣ್ಣಿನಲ್ಲಿ ದೋಷ ಇರೋದ್ರಿಂದ ಸೃಷ್ಟಿಯಲ್ಲಿ ಪ್ರಕೃತಿಯಲ್ಲಿ ಎಲ್ಲೆಲ್ಲೂ ನಮಗೆ ದೋಷ ಕಾಣಿಸ್ತದೆ. ಅದು ಈ ಪರಮಾತ್ಮ ಅಂತಕ್ಕಂಥ ಪರಮಾತ್ಮನೊಂದು ನಾಯಿ ಆದರೆ ಅವನ ಬಾಲ ಪ್ರಪಂಚ ಅಂದರೆ ಒಂದು ಮತ್ತೊಂದನ್ನು ಬಿಟ್ಟು ಇರ್ಲಾಕ ಸಾಧ್ಯ ಇಲ್ಲ ಅಂತ. ನಾಯಿ ಯಾವತ್ತು ನೋಡು, ಬಾಲ ಯಾವತ್ತು ನಾಯಿ ಗಡ್ಡಿಕೊಂಡಿರ್ತದೆ. ಹಾಗೆಯೇ ಪ್ರಪಂಚವೂ ಕೂಡ ಅಂದ್ರೆ ನಾಯಿ ಮತ್ತು ಬಾಲ ನಡುವೆ ಅನ್ಯೋನ್ಯ ಬಿಟ್ಟಿರಲಾದ ಸಂಬಂಧ ಇದೆ. ಹಾಗೆಯೇ ಪ್ರಪಂಚವು ಪರಮಾತ್ಮನ ಹೊರಹೊಮ್ಮುವುದಕ್ಕೆ ಕೂಡ ಆ ಪ್ರಪಂಚದಿಂದ ನಾವು ಪರಮಾತ್ಮನ ಹೊರಬಂದಿ ಅಂತ ಪರಿವೆಯಲ್ಲದೆ ಪ್ರಪಂಚದಲ್ಲಿ ರಾಗ ದ್ವೇಷಗಳು, ಮೋಹ ಮಮಕಾರಗಳು, ಸರಿತಪ್ಪುಗಳು ಉಂಟಾಗಿದೆ. ಇದು ಮಾಯೆ ಪ್ರಭಾವ. ಹಾಗಾಗಿ ಡೊಂಕು ಬಾಲ ನಾಯಿ ಮಾಯೆಯ ಪ್ರಭಾವ. ಈ ಪ್ರಪಂಚ ಮಾಯೆಯ ಪ್ರಭಾವಕ್ಕೆ ಒಳಗಾಗಿ ಡೊಂಕಾಗಿದೆ, ಅದರ ವಕ್ರ ಬುದ್ಧಿಗೆ ಸಿಲುಕಿದೆ ಅಂತಕ್ಕಂಥದ್ದನ್ನು ಇಲ್ಲಿ ಅವರು ಕನಕ ಹೇಳ್ತಾರೆ. ಹಾಗಾಗಿ ಪ್ರಪಂಚ ಪರಮಾತ್ಮ ಬಂದರೂ ಕೂಡ ಅದರ ಮಾಯೆ ಸೆಳೆತಕ್ಕೆ ಸಿಕ್ಕು ಅದು ಪರಿಪೂರ್ಣವಾಗಿಲ್ಲ, ಅಪರಿಪೂರ್ಣದ ಕಡೆ ತುಡಿದಿದೆ ಅಂತ ಹೇಳ್ತಾರೆ. ಇಲ್ಲಿ ಅವರು ಹೇಳಿದಾಗ ಕನಕದಾಸರು ಆ ನಾಯಿಗೆ ಹೊಡೆತ ತಿಂತಲ್ಲ, ಜೂಲ್ ನಾಯಿಗೆ ಪೆಟ್ಟು ಬಿದ್ವಲ್ಲ, ಆವಾಗ ಹೇಳ್ತಾರೆ, ನೀವು ಡೊಂಕು ಬಾಳದ ನಾಯಕರೇ ನೀವೇನು ಊಟ ಮಾಡಿದಿರಿ ಅಂತ ಪ್ರಶ್ನೆಗಳಂದ್ರೆ, ನೀನು ನಾಯಕನ ಒಡೆಯ, ಜಗತ್ತಿನ ಒಡೆಯ ನೀನು, ನಾಯಿ ರೂಪದಲ್ಲಿ ಬಂದಿದ್ದಿ ನೀನು, ಆದರೆ ನಿನ್ನನ್ನು ಗುರುತಿಸದೆ ಜಡಮತಿಗಳು, ಶಾಸ್ತ್ರ ಜಡರು ಬರೀ ನಾಯಿಯನ್ನು ಕಂಡು ಹೊಡೆದು ಅಟ್ಟಿದಾರಲ್ಲ ಅಂತ ಹೇಳ್ತಾ, ಅಂದರೆ ಪುಸ್ತಕದಲ್ಲಿ ಹರಿಯನ್ನು ಕಾಣುವ ಜನ ಮಸ್ತಕದ ಕಣ್ಣಿನಿಂದ ನೋಡಲಿಲ್ಲ. ಅದು ಅಂದ್ರೆ ಇದು ಜಗತ್ತಿನ ಜಡತೆಯ ಸಂಕೇತ. ಜಡಜೀವಿಗಳು ಎಂದು ಮೃಡಚೇತನನ ಗುರುತಿಸಲಾರರು ಅಂತ. ಹಾಗಾಗಿ ಆತ ವ್ಯಾಸರಾಯರು ಕನಕದಾಸರು ಹೇಳ್ತಾರೆ ಹರಿಯನ್ನು ಕರಿ ಅಂತ. ಕನಕದಾಸರು ಶುದ್ಧಾಂತಕರಣ ಮನಸ್ಸಿಂದ ಆರ್ತರಾಗಿ ಪರಮಾತ್ಮನ ಪ್ರಾರ್ಥನೆ ಮಾಡಿದಾಗ ಹರಿ ನಾಯಿ ರೂಪ, ಕರಿಯ ನಾಯಿ ರೂಪದಲ್ಲಿ ಬಂದಿರ್ತಾನೆ ಅಲ್ಲಿ. ಆ ಕರಿ ನಾಯಿ ರೂಪ ಬಂದ ದೇವಸ್ಥಾನದಾಗ ಅಥವಾ ಮಠದ ಒಳಗೆ ಹೋದಾಗ ಈ ಜನ ಅದನ್ನ ನಾಯಿ ನಾಯಿ ಬಂತು ಬಂದು ಚೀತು ಹೊಡಿ ಅಂತೇಳಿ ಕಲ್ಲು ಕಟ್ಟಿಗೆ ಹೊಡಿತ ಹೊಡೆದಾಡ್ತಾರೆ. ಇಲ್ಲಿ ಇವರೇ ಪುಸ್ತಕದಲ್ಲಿ ಪರಮಾತ್ಮ ಹುಡುಕ್ತಾ ಜನ ಇವರಲ್ಲ. ಪುಸ್ತಕದಲ್ಲಿ ಪರಮಾತ್ಮ ಹುಡುಕ ಜನರಿಗೆ ಪ್ರತ್ಯಕ್ಷ ಬಂದು ಪರಮಾತ್ಮ ಬಂದು ಗುರುತಿಸಲು ಆಗಲಿಲ್ಲ. ಯಾಕಂದ್ರೆ ಅವರ ಕಣ್ಣುಗಳಿಗೆ ಪೊರೆ ಬಂದಿತ್ತು. ಪೊರೆ ಬಂದ ಕಣ್ಣಿಂದ ಹರಿಯನ್ನು ಕಾಣದ ಜನ ಇವರು, ಜಡರು, ಜಾತಿ ಜಡರು. ಇತ್ತ ಕನಕದಾಸರು ತಾವು ಪರಿಪೂರ್ಣರಾಗಿದ್ದರು. ಎಲ್ಲ ಜಗತ್ತಿನ ಎಲ್ಲೆಡೆಯೂ ಅವರು ಹರಿಯನ್ನು ಕಾಣ್ತಾ ಇದ್ರು. ಅದು ವ್ಯಾಸರಾಯರಿಗೆ ಮಾತ್ರ ಗೊತ್ತಿತ್ತು. ವ್ಯಾಸರಾಯರಿಗೆ ಕನಕದಾಸರು ಪೂರ್ಣ ಪ್ರಜ್ಞರು ಅಂತಂತ ಅರಿವಿತ. ಯಾಕಂದ್ರೆ ವ್ಯಾಸರಾಯರು ಅಪರೋಕ್ಷ ಜ್ಞಾನಿಗಳು. ಅವರು ಆಧ್ಯಾತ್ಮ ಸಾಧನೆ ಬಲದಿಂದ ಎತ್ತರಕ್ಕೆ ಏರಿದರು. ಎತ್ತರಕ್ಕೆ ಏರಿದ ವ್ಯಕ್ತಿಗೆ ಮಾತ್ರ ಸತ್ಯವಂತರ, ಸತ್ವಶೀಲರ ಮಹಿಮೆ ಗೊತ್ತಾಗುತ್ತೆ. ಹಾಗಾಗಿ ವ್ಯಾಸರಾಯರು ಕನಕದಾಸರ ಮಹಿಮೆಯನ್ನು ಈ ಎಲ್ಲ ಜಾತಿ ಜಡರಿಗೆ ಪರಿಚಯಿಸಬೇಕಂತ ಆಗಾಗ ತೋರಿದ ಪ್ರಸಂಗಗಳು ಒಂದಾದ ಇದು ಕೂಡ ಡೊಂಕು ಬಾಲದ ನಾಯಕರೇ ನೀವೇನು ಊಟ ಮಾಡಿದ್ರಿ ಅಂತ ಸ್ವತಃ ಆ ನಾಯಿಯ ಪಾಡನ್ನು ಕಂಡ ಕನಕದಾಸರು ಪರಮಾತ್ಮನ ಪ್ರಾರ್ಥನೆ ಮಾಡ್ತಾರೆ. ಅಂದರೆ ನಿಮ್ಮನ್ನು ಪೂಜಿಸಿ ಭಜಿಸಬೇಕಾದ ಜನ ನಿಮ್ಮನ್ನು ಅರ್ಥ ಮಾಡಿಕೊಳ್ಳದೆ, ನಿಮ್ಮನ್ನು ಗುರುತಿಸದೆ ಹೊಡೆದಟ್ಟಿದಾರಲ್ಲ ಅಂತ ಅಂತ ಅದು ಒಂಥರ ಕೆಣಕು ನುಡಿ. ಇದು ಕನಕದಾಸ ಬಹುತೇಕ ಕೀರ್ತನೆ ಬರ್ತದೆ, ನಿಂದಾಸ್ತುತಿ ಅಂತ. ಇದು ಕೂಡ ಅವರು ಪರಮಾತ್ಮ ಪ್ರಶ್ನೆ ಮಾಡ್ತಾರೆ, ಏನಪ್ಪ ಎಂತ ಊಟ ಆಯ್ತು ನಿಮಗೆ ಅಂತ. ಎಷ್ಟು ನೀವು ಅಂತ ಪರಮಾತ್ಮಗೆಲ್ಲ ದೇವಸ್ಥಾನದ ನಿಮ್ಮ ಮೂರ್ತಿ ಎದುರಿಗೆ ಎಲ್ಲ ಬಗೆ ಬಗೆಯ ಭಕ್ಷ್ಯ ಭೋಜ್ಯ ಇಡ್ತಾರೆ. ಷೋಡಶೋಪಚಾರ ಪೂಜೆ ಮಾಡಿ ಏನೇನೋ ನವವಿಧ ಭೋಕ್ಷ, ಷಡ್ರಸ ಭೋಕ್ಷ ಎಲ್ಲ ಇಡ್ತಾರೆ. ಆದ್ರೆ ಇಂದು ನಿನಗೇನಾಯ್ತು, ಎಂತ ಪಾಡ ಬಂತಲ್ಲ, ಏಟ್ ತಿಂದು ಬಂದಿಲ್ಲ ಅಂತ, ಚೆನ್ನಾಯ್ತು ನಿನಗೆ ಶಿಕ್ಷೆ ಅಂತ ಅವ್ರು ಹೇಳ್ತಾರೆ. ಅಂದರೆ ನೀನು ಜಗತ್ತಿನಲ್ಲಿ ಬುದ್ಧಿವಂತರು ಮಾತ್ರ ಹುಟ್ಟಿಸದೆ ಜಡರನ್ನು ಹುಟ್ಟಿಸಿದ್ಯಲ್ಲ, ಆ ಆತ್ಮಚೈತನ್ಯ ಮಾತ್ರ ಹುಟ್ಟಿಸದೆ ಜಡಜೀವನ ಹುಟ್ಟಿಸಿದ, ಅದಕ್ಕೆ ಈ ಪಾಡ ಆಯಿತು ಅಂತೇಳಿ ಅವರು ತಮ್ಮ ಪರಮಾತ್ಮನಿಗೆ ಅಣುಕುವ ಕೆಣಕುವ ರೀತಿಯಲ್ಲಿ ಹಾಡಿದ ಕೀರ್ತನೆ ಇದು.